ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದ ಮೀನುಗಾರರಿಗೆ ಮೀನುಗಳನ್ನು ಸಾಕಲು ನೀಡಿರುವ ಕೆರೆಗಳನ್ನು ಅಭಿವೃದ್ಧಿಪಡಿಸದಿದ್ದಲ್ಲಿ ಮೀನುಗಾರಿಕೆ ಸೇರಿದಂತೆ ಸಂಬಂಧಪಟ್ಟ ಇಲಾಖೆಗಳ ಎದುರು ಪ್ರತಿಭಟನೆ ನಡೆಸಲಾಗುವುದು ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಮಿತಿ ಸದಸ್ಯ ಕೆ ಸಿ ವಸಂತಕುಮಾರ್ ಎಚ್ಚರಿಕೆ ನೀಡಿದರು. ಚಿಕ್ಕಮಗಳೂರಿನ ಅಂಬೇಡ್ಕರ್ ಭವನದಲ್ಲಿ ನಡೆದ ತಾಲೂಕು ಶ್ರೀ ಗಂಗಾ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದ ಮೀನುಗಾರಿಕೆ ವಿವಿಧೋದ್ದೇಶ ಸಹಕಾರ ಸಂಘದ ವಾರ್ಷಿಕ ಸರ್ವ ಸದಸ್ಯರ ಸಭೆಯನ್ನು ಉದ್ಘಾಟಿಸಿ ಮಾತನಾಡಿದರು. ಅಧ್ಯಕ್ಷತೆ ವಹಿಸಿ ಮಾತನಾಡಿದ ತಾಲೂಕು ಶ್ರೀ ಗಂಗಾ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದ ಮೀನುಗಾರಿಕೆ ವಿವಿಧೋದ್ದೇಶ ಸಹಕಾರ ಸಂಘದ ಅಧ್ಯಕ್ಷ ವಿ ಧರ್ಮೇಶ್ ತಮ್ಮ ಸಂಘವನ್ನು ಮುಚ್ಚಿಸಲು ಇಲಾಖೆ ಅಧಿಕಾರಿಗಳು ಹುನ್ನಾರ ನಡೆಸಿದ್ದಾರೆ. ಪರಿಶಿಷ್ಟ ವರ್ಗದ ಮೀನುಗಾರರಿಗೆ ಕೇವಲ ಹದಿನೈದು ದಿನದ ಮೀನು ಮರಿಗಳನ್ನು ಸಾಕಾಣಿಕೆಗೆ ನೀಡುತ್ತಿದ್ದಾರೆ. ಇದರಿಂದಾಗಿ ಅವು ಸತ್ತು ಹೋಗುತ್ತಿವೆ. ಕಲುಷಿತ ನೀರಿನಿಂದ ಮೀನುಗಳು ಸತ್ತು ನಷ್ಟವಾದರೂ ಪರಿಹಾರ ನೀಡುತ್ತಿಲ್ಲ. ಕೆರೆಯ ನೀರನ್ನು ಸ್ವಚ್ಛಗೊಳಿಸುತ್ತಿಲ್ಲ. ಸರ್ಕಾರದ ಯಾವುದೇ ಅನುದಾನ, ಸವಲತ್ತು, ಸೌಲಭ್ಯಗಳನ್ನು ನೀಡುತ್ತಿಲ್ಲ ಎಂದು ದೂರಿದರು. ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಘಟನಾ ಸಂಚಾಲಕರಾದ ಎಂಸಿ ಜಯರಾಮಯ್ಯ, ಕೆಂಚಪ್ಪ, ಸಂಘದ ಉಪಾಧ್ಯಕ್ಷ ರಾಮಯ್ಯ, ನಿರ್ದೇಶಕರಾದ K Narasimhamurthy, Ganesh, C B Manju, Suresh, Mohanakumari, C T Kavya, P L Ranjith, Divya ಸಭೆಯಲ್ಲಿ ಪಾಲ್ಗೊಂಡಿದ್ದರು.
ಇಲ್ಲ, ಗಮನ ತಗೊಳ್ಳೋದಿಲ್ಲ. ರಾತ್ರಿ ಇವರಿಗೆ ಗೊತ್ತು, ಮೋಟ್ರ್ ಇಟ್ಕೊಳ್ತಕ್ಕಂಥವ್ರನ್ನ ಇಡ್ಲೇ ಇಲ್ಲ. ಪರಿಶಿಷ್ಟ ಜಾತಿಯ ಒಂದು ಸಂಘಟನೆಯನ್ನು ಉಳಿಬೇಕಾದ್ರೆ ಆ ಇಲಾಖೆಯ ವಿರುದ್ಧ ಧರಣಿಯನ್ನ ಮಾಡ್ತೀವಿ. ನಾಳೆ ನಾಳೆ ಧರಣಿಯನ್ನ ಮಾಡ್ತೀವಿ. ಸಾವಿರಾರು ಲಕ್ಷಾಂತರ ರೂಪಾಯಿ ಮೀನು ಮರಿ, ಮೀನು ದೊಡ್ಡ ಒಂದು ಕೆಜಿ, ಎರಡು ಕೆಜಿ, ಐದು ಕೆಜಿ ತನಕ ಸತ್ತು ಬಿದ್ದಿರೋದನ್ನ ತಂದು ಇಲಾಖೆಗೆ ತೋರಿಸಿದ್ದು ಹಿರೇಮಗಳೂರು ಕೆರೆಯಲ್ಲಿ. ಯಾರು ಕೂಡ ಗಮನ ಹರಿಸ್ತಾ ಇಲ್ಲ. ಒತ್ತುವರಿ ಆಗ್ತಿದೆ, ಅದ್ರ ಕಡೆಗೂ ಗಮನ ಹರಿಸ್ತಾ ಇಲ್ಲ. ನಾವು ಈ ಕಡೆ ಇದ್ರೆ ಕೆರೆ ಅಂಚೇ ಇಲ್ಲ, ಎಲ್ಲ ಪೂರ್ತಿ ಒತ್ತುವರಿ ಆಗಿದೆ. ಯಾವ ಅಧಿಕಾರಿನೂ ಕೂಡ ಕೇಳಿಲ್ಲ. ಈ ರೀತಿ ನೀವು ತಾತ್ಸಾರ ಭಾವನೆಯನ್ನ ಎಸ್ ಸಿ ಎಸ್ ಟಿ ಒಂದು ಸಂಘದ ಬಗ್ಗೆ ಮಾಡಿದ್ದೆ ಆದ್ರೆ ಮುಂದಿನ ದಿನಗಳಲ್ಲಿ ನೀರಾವರಿ ಇಲಾಖೆ ಮುಂದೆ ಧರಣಿಯನ್ನ ಮಾಡ್ತೀವಿ, ಮೀನುಗಾರಿಕೆ ಇಲಾಖೆ ಮುಂದೆ ಧರಣಿಯನ್ನ ಮಾಡ್ತೀವಿ, ನಗರಸಭೆ ಇವರಿಗೂ ಕೂಡ ನೀವು ಯೂಸಿಡಿ ನೀರು ಮತ್ತೆ ನೀರು ಸೋರಿಸ್ತಕ್ಕಂಥ ಘಟಕವನ್ನ ಅಲ್ಲಿ ಇಡಿ ಅಂತ ಹೇಳ್ಬಿಟ್ಟು ಧರಣಿಯನ್ನ ಮಾಡ್ತಕ್ಕಂಥ ದಿನಗಳು ಬಹಳ ದೂರ ಉಳಿದಿಲ್ಲ, ಮಾಡೇ ಮಾಡ್ತೀವಿ.
ಅಂತೇಳಿ ನೂರು ಸಲ ಅರ್ಜಿ ಕೊಟ್ರೆ ಅವರು ಕೇಳೋ ಪ್ರಶ್ನೆಗೆ ನಾವು ಒದಗಿಸ್ಕೊಡಕ್ಕಾಗಲ್ಲ. ಅವ್ರು ಸರ್ಕಾರ ಏನ್ ಹೇಳ್ತದೆ, ಒಂದು ಐಸ್ ಫ್ಯಾಕ್ಟ್ರಿ ಚಿಕ್ಕಮಗಳೂರು ಜಿಲ್ಲೆಗೆ ಒಂದು ಐಸ್ ಫ್ಯಾಕ್ಟ್ರಿ ಬೇಕು, ಟೋಟಲ್ ಜಿಲ್ಲೆಗೆ ಐಸ್ ಫ್ಯಾಕ್ಟ್ರಿ ಇಲ್ಲ. ಅವಾಗ ಏನಾಗುತ್ತೆ ಅಂದ್ರೆ ಸಣ್ಣ ಸಣ್ಣ ಕೃಷಿ ರೈತರು, ಕೃಷಿ ಮೀನುಗಾರರು ಇವ್ರು ಮೀನುಗಳು ಹಿಡಿದ್ರೆ ಅದನ್ನ ಮಾರ್ಕೆಟಿಗೆ ತಂದಾಗ ಆರ್ ಕಾಸು ಮೂರು ಕಾಸು ಕೇಳ ಕೆರೆಗಳು ತುಂಬಿಲ್ದಂಗೆ ಹಿರೇಮಗಳೂರು ಸಂಪೂರ್ಣವಾಗಿ ನಮ್ಗೆ ನಾಶ ಆಯಿತು. ಮಾಗಡಿ ಒಂದೇ ಒಂದು ಕೆರೆಯಲ್ಲಿ ಸುಮಾರು ನಾಲ್ಕೂವರೆ ಲಕ್ಷ ರೂಪಾಯಿ ವ್ಯವಹಾರ ಮಾಡಿದ್ವಿ ನಾವು. ಅದರೊಳಗೆ ಹೆಚ್ಚು ಕಡಿಮೆ ಎಲ್ಲ ಮೀನು ಮೀನು ಮರಿಗಳಿಗೆಲ್ಲ ನಲವತ್ತು ಸಾವಿರ ರೂಪಾಯಿ ಲಾಭದಲ್ಲಿದ್ದೀವಿ. ಇಷ್ಟು ಕಷ್ಟದಲ್ಲಿ ಅದು ಉಳಿಸ್ಕೊಳ್ಳೋದೇ ದೊಡ್ಡ ವಿಚಾರ ಅಲ್ಲ ಅದು. ಯಾಕಂತ ಹೇಳಿದ್ರೆ ಕಷ್ಟ ಅನ್ನೋದು ಭಾರಿ ಕಷ್ಟ. ಮೀನು ಮರಿಗಳು ಇವ್ರು ಏನಾದ್ರೂ ಫಿಂಗರ್ ಸೈಜ್ ನಮಗೆ ಕೊಟ್ಟರೆ ಆಂಧ್ರಕ್ಕೆ ನಾವು ಸೈಡ್ ಔಟ್ ಮಾಡ್ತೀವಿ. ಚಿಕ್ಕಮಗಳೂರು ಜಿಲ್ಲೆ ಟೋಟಲ್ ಕರ್ನಾಟಕ ಮೀನುಗಾರರೆಲ್ಲ ಸೇರಿ ಆಂಧ್ರಕ್ಕೆ ಬೇಕಾದ್ರೆ ಚಾಲೆಂಜ್ ಮಾಡಿ ನಾಲ್ಕು ರಾತ್ರಿ ನಾವು ಮೀನು ಕೊಡ್ತೀವಿ. ಬಟ್ ನಮಗೆ ಮೀನು ಮರಿ ಕೊಡೋದೇ ಸರಿ ಇಲ್ಲ, ಆ ನೀರಲ್ಲಿ ಬಿಡುವಾಗಲೇ ಸತ್ತೋಗುತ್ತೆ. ಈಗ ಅವ್ರಿಗೂ ನಾವು ಹೇಳಕ್ ಬರೋದಿಲ್ಲ. ಅವ್ರಿಗೆ ಏನಾಗುತ್ತೆ ಅಂದ್ರೆ ಅವರು ಮೀನು ಮರಿನ ಬೆಳೆಸುವಾಗ ಎಲ್ಲರೂ ಬೇಕು ಬೇಕಂತ ಹೋಗುವಾಗ ಅವ್ರು ಏನ್ ಮಾಡ್ತಾರೆ, ಅದನ್ನ ಒಂದು ತಿಂಗಳು ತಡೆಯಲ್ಲ. ಆ ಒಂದು ಮೀನು ಮರಿ ಬೆಳಿಬೇಕಂದ್ರೆ ಅವ್ರು ಎರಡು ತಿಂಗಳು ಬೆಳೆಸ್ಕೊಡ್ಬೇಕು ನಮಗೆ. ಹದಿನೈದು ದಿವಸ, ಇಪ್ಪತ್ತು ದಿವಸ, ನಲವತ್ತು ಮೂವತ್ತು ದಿವಸ ಮೀನು ಮರಿ ಕೊಡ್ತಾರೆ. ಒನ್ ಪರ್ಸೆಂಟ್ ಕೊರೋನಾ ಇದ್ರೆ ಮೀನುಗಾರ ಬದುಕ್ಬಿಡ್ಬೋದು, ಇಲ್ಲಾಂದ್ರೆ ಅದು ಬದುಕಾಗಲ್ಲ. ಈಗ ಏನಾಗುತ್ತೆ ಅಂದ್ರೆ ಎಲ್ಲಾ ರೀತಿಯಲ್ಲೂ ಈ ಸಬ್ಸಿಡಿಗಳಲ್ಲಿ ಏನಂದ್ರೆ ಸರ್ ಹೇಳಿದಾಗೆ ಬಲೆ ದೋಣಿ ಅದು ಏರಿಯಾಗೆ ಎರಡು ಜನ ಮೂರು ಜನ ಕೊಡ್ತಾರೆ ಒಂದು ವರ್ಷದಲ್ಲಿ. ಇನ್ನು ಒಬ್ಬ ಇನ್ನು ಕೆಲವರು ಕೇಳ್ತಾರೆ, ಏನೋ ನನಗೆ ಏನು ಕೊಡಿಸಿಲ್ಲ, ಏನೋ ರೀತಿಯಲ್ಲೂ ಅವ್ರಿಗೆ.